ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Anumounika vlog. ಇವತ್ತು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆ ಕಿಚನಿಂದ. ಬೆಳಿಗ್ಗೆನೇ ಬೇಗ ಎದ್ದರೆ ಬೇಗ ಕೆಲಸಗಳೆಲ್ಲ ಫಾಸ್ಟಾಗಿ ಮುಗ್ದೋಗುತ್ತೆ. ಅದಕ್ಕೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆನ ಸ್ನಾನ ಮಾಡಿಕೊಂಡು ಬಂದುಬಿಟ್ಟೆ. ಈಗ ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ರಸಾಯನ ಮಾಡಿಬಿಡ್ತಾ ಇದ್ದೆ, ಯಾಕಂದರೆ ಟೈಮ್ ತುಂಬ ಕಡಿಮೆ ಇದೆ. ಅಡುಗೆ ಟಿಫನ್ ಎರಡೂ ಮಾಡಬೇಕು ಇವತ್ತು ಬಾಕ್ಸುಗಳಿಗೆ, ಅದಕ್ಕಾಗಿ ರಸಾಯನ ಮಾಡ್ಕೊತಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ನಾನ ಮಾಡ್ಕೊಂಡಿರೋ ಮನೇಲಿ ಕೆಲಸಗಳೆಲ್ಲ ಮುಗಿಸಿ ಸ್ಟೌವ್ ಸಮೇತ ತೊಳೆದು ಇಟ್ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದೆ. ದೇವ್ರ ಪ್ರಸಾದ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಪೂಜೆ ಮುಗಿಸ್ಕೊಂಡಿದ್ದೀನಿ ಅಂತಂದರೆ ಬ್ರೇಕ್ಫಾಸ್ಟು ಲಂಚು ರೆಡಿ ಮಾಡಿಬಿಡ್ಬೇಕು. ಬ್ರೇಕ್ಫಾಸ್ಟಿಗೆ ದೋಸೆ ಚಟ್ನಿ ಪಲ್ಯ ಮಾಡಿಬಿಟ್ಟು ಲಂಚ್ಗೆ ಅಂತ ನಾನು ಹಾಗಲಕಾಯಿ ಪಲ್ಯ ಮಾಡಿ ಬಾಳೆಕಾಯಿ ಫ್ರೈ ಥರ ಮಾಡ್ತಾಯಿದ್ದೀನಿ. ಈಗ ಪೂಜೆನೆಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೂ ಹೋಗಿ ಬರಬೇಕು. ಬೇಗ ಹೋಗಿ ಬಂದುಬಿಟ್ಟು ಮನೆಯಲ್ಲಿ ಇನ್ನು ಬ್ರೇಕ್ಫಾಸ್ಟಿಗೂ ರೆಡಿ ಮಾಡ್ಕೊಬೇಕು. ಹಾಗೆ ಟೋನಿಗೂ ಬ್ರೂನೋಗೂ ಅಡುಗೆ ಮಾಡಬೇಕು ನಾನು. ನೋಡಿ, ದೇವಸ್ಥಾನಕ್ಕೂ ಹೋಗಿ ಬಂದುಬಿಟ್ಟೆ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು. ಈಗ ಬೆಳಿಗ್ಗೆ ಟಿಫನ್ಗೆ ಅಂತ ನಾನು ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡ್ತಿದ್ದೆ. ಕಡಲೆ ಬೀಜದ್ದು ಚಟ್ನಿ ಮಾಡಿ ದೋಸೆ ಮಾಡ್ಕೊತಿದ್ದೀನಿ. ಇನ್ನು ಅದಕ್ಕೆಲ್ಲ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಎರಡು ಬೇಗ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಚಟ್ನಿನೂ ರುಬ್ಬಿ ಇಟ್ಬಿಟ್ಟಿದ್ದೀನಿ. ಇನ್ನು ಅದಕ್ಕೆ ಒಗ್ಗರಣೆ ಹಾಕಬೇಕು ಮತ್ತು ಪಲ್ಯಕ್ಕೆ ಇಟ್ಕೊತಾ ಇದ್ದೆ. ಆಲೂಗಡ್ಡೆನ ಬೇಯಿಸ್ಕೊಂಡು ಈ ರೀತಿ ಪಲ್ಯ ಮಾಡ್ಕೊಂಬಿಟ್ಟೆ. ಇನ್ನು ಹಾಗಲಕಾಯಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಗೊಜ್ಜು ಚೆನ್ನಾಗಿ ಬರುತ್ತೆ. ಅದಕ್ಕೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮಾತ್ರ ಯೂಸ್ ಮಾಡೋದು ನಾನು. ಬೆಳ್ಳುಳ್ಳಿನೂ ಈ ರೀತಿ ಸ್ವಲ್ಪ ಕುಟ್ಟಿ ಇಟ್ಕೊತಿದ್ದೀನಿ. ಕುಟ್ಟಿ ಆದರೂ ಇಟ್ಕೊಬೋದು, ಇಲ್ಲಾಂತಂದರೆ ಕಟ್ ಮಾಡಾದರೂ ಇಟ್ಕೊಬೋದು. ಇನ್ನು ಸ್ವಲ್ಪ ಕಡಾಯಲ್ಲಿ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ನೀಟಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಟೊಮೆಟೊನೂ ಅದಕ್ಕೆ ಸೇರಿಸಿ ಸ್ವಲ್ಪ ಉಪ್ಪು ಹಾಕ್ತಿದ್ದೆ. ಉಪ್ಪು ಹಾಕೋದ್ರಿಂದ ನಮಗೆ ಬೇಗ ಬೇಯುತ್ತೆ ಎಲ್ಲನೂ. ಆಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿನ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ನಾವು ಈ ರೀತಿ ಒಂದು ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಫ್ರೈ ಮಾಡೋದ್ರಿಂದ ಜಾಸ್ತಿ ಕಹಿ ಇರೋದಿಲ್ಲ ನಮಗೆ. ಸ್ವಲ್ಪ ಅರ್ಶಿನದ ಪುಡಿನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈಗ ಇದಕ್ಕೆ ನಾನು 1.5 ಸ್ಪೂನಷ್ಟು ಖಾರ ಹಾಕ್ಕೊಂಡು 1.5 ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡೆ. ಯಾಕಂತಂದರೆ ನಾವು ಹುಳಿ ಇಡೋದ್ರಿಂದ, ಅಂದರೆ ಇದಕ್ಕೆ ಹುಣಸೆಹಣ್ಣಿನ ರಸ ಹಾಕೋದ್ರಿಂದ ಹುಳಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಕೊಬೇಕು. ಇನ್ನು ಬೇಯೋದಕ್ಕೆ ಇಟ್ಬಿಟ್ಟೆ ನಾನು. ಹಾಗಲಕಾಯಿ ಗೊಜ್ಜಾಗೋದ್ರ ಒಳಗಡೆ ನಾನು ಬಾಳೆಕಾಯಿನ ಈ ರೀತಿ ಸಣ್ಣಕ್ಕೆ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ಫ್ರೈ ಥರ ಮಾಡ್ಕೊತೀನಿ. ಬಜ್ಜಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಮಕ್ಕಳು ತಿಂತಾರೆ. ಬಟ್ ಫ್ರೈ ಮಾಡೋಣ, ಯಾಕಂದರೆ ಹಾಗಲಕಾಯಿ ಗೊಜ್ಜಿಗೆ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ ಅಂತ ಮಾಡ್ಕೊತಿದ್ದೆ. ಅಷ್ಟು ಒಳಗಡೆ ನಾನು ಚಟ್ನಿಗೆ ಒಗ್ಗರಣೆ ಹಾಕ್ಕೊತಿದ್ದೆ.
ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಚಟ್ನಿ ಕೊಡಬೇಕು ಅಂದರೆ ಒಗ್ಗರಣೆ ಹಾಕ್ತಿರನೇ ಕೊಡಬೇಕು, ಇಲ್ಲಾಂದರೆ ಚಟ್ನಿ ಕೆಟ್ಟೋಗುತ್ತೆ. ಇವಾಗ ತಿನ್ನೋದಕ್ಕೆ ಮಾತ್ರ ಅಂತ ಹೇಳಿಬಿಟ್ಟು ಒಗ್ಗರಣೆ ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಹೆಂಗೋ ನಾನು ಹಾಗಲಕಾಯಿ ಗೊಜ್ಜು ಮಾಡಿ ಈ ಬಾಳೆಕಾಯಿ ಫ್ರೈ ಮಾಡೋದ್ರಿಂದ ಮಧ್ಯಾಹ್ನ ಲಂಚ್ಗೆ ಇದಾಗೋಗುತ್ತೆ, ಅನ್ನ ಬಿಸಿ ಬಿಸಿಯಾಗಿ ಮಾಡಿದ್ರೆ. ಬಾಳೆಕಾಯಿ ಫ್ರೈಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕಡಲೆಬೇಳೆ ಒಂಚೂರು, ಉದ್ದಿನಬೇಳೆ ಒಂಚೂರು, ಕರ್ಬೇವಿನ ಸೊಪ್ಪು ಮಾತ್ರ ಹಾಕ್ಕೊಂಡು ಈ ಬಾಳೆಕಾಯಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಉಪ್ಪು, ಖಾರ ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಅಷ್ಟು ಮಾತ್ರನೇ ಹಾಕಿದ್ದು, ಬೇರೆ ಏನೂ ಹಾಕಿಲ್ಲ. ಈ ರೀತಿ ಸಿಮ್ಮಲ್ಲಿಟ್ಟು ಫ್ರೈ ಮಾಡ್ಕೊಬೇಕು. ಆಮೇಲೆ ಇದಕ್ಕೊಂದು ಚೂರೇ ಚೂರು ಬೆಳ್ಳುಳ್ಳಿ ಮತ್ತು ಉಪ್ಪು, ಖಾರ ಸ್ವಲ್ಪ ಕುಟ್ಕೊಂಡು ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮಗೆ ಈ ಬಾಳೆಕಾಯಿ ಒಂದು 10 ನಿಮಿಷದಲ್ಲಿ ಸಿಮ್ಮಲ್ಲಿ ಇಟ್ಟಿದ್ದೀರಿ ಅಂತಂದರೆ ನಮಗೆ ರೆಡಿ ಆಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಈ ಕಡೆ ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು. ಇನ್ನು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಇದನ್ನು ಇಳಿಸ್ಬಿಡ್ತೀನಿ. ಇನ್ನು ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಟ್ಟಿದ್ದೀನಿ ಅಂತಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ರೆಡಿ ಆಗುತ್ತೆ, ಮಧ್ಯಾಹ್ನ ಲಂಚ್ಗೆ ಬಾಕ್ಸ್ಗೂ ರೆಡಿ ಆಗೋಗುತ್ತೆ ಮನೆಯಲ್ಲಿ. ಇವಾಗ ನೋಡಿ ಮಕ್ಕಳಿಗೆ ದೋಸೆ ಮಾಡಿ ಕೊಟ್ಬಿಡ್ತಿದ್ದೆ ತಿನ್ಬಿಡಲಿ ಅಂತ, ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೂ ಮಾಡಿ ಕೊಡ್ತಿದ್ದೀನಿ. ಇವತ್ತಿನ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟು ಮತ್ತು ಲಂಚು ಇದಾಗಿತ್ತು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye friends.